ಆತ್ಮೀಯ ವೀಕ್ಷಕರೇ, ಇವತ್ತು ನಿಮ್ಮ ನೆಚ್ಚಿನ VarthaBharati ದಿನಪತ್ರಿಕೆ 22 ವರ್ಷಗಳನ್ನು ಪೂರ್ಣಗೊಳಿಸಿ 23ನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ ಸ್ವತಂತ್ರ, ನಿರ್ಭೀತ ಹಾಗೆ ನೇರ ನಿಷ್ಠುರ ದಿನಪತ್ರಿಕೆ ಅದೇ ಸ್ವರೂಪದಲ್ಲಿ ಉಳಿದು ಬೆಳೆದು ಬಂದಿರೋದ್ರಲ್ಲಿ ಅದರ ಓದುಗರು ಹಾಗೆ ವೀಕ್ಷಕರ ಪಾತ್ರ ಬಹಳ ದೊಡ್ಡದು. ಈ ಶುಭ ಸಂದರ್ಭದಲ್ಲಿ Vartha Bharatiಯ ಪ್ರತಿಯೊಬ್ಬ ಓದುಗರಿಗೆ, ವೀಕ್ಷಕರಿಗೆ ಹಾಗೂ ಕೇಳುಗರಿಗೆ VarthaBharati ಬಳಗದ ಪರವಾಗಿ ಹಾರ್ದಿಕ ಅಭಿನಂದನೆಗಳು ಹಾಗೂ ಧನ್ಯವಾದಗಳು. ಕಪ್ಪು ಹಣದ ವಿರುದ್ಧ ಆರ್ಭಟಿಸ್ತಿದ್ದಂಥ ಸಿಎಂ ಮೋದಿ ಈಗ 11 ವರ್ಷ ಪಿಎಂ ಆಗಿದ ಮೇಲೆ ಕಪ್ಪು ಹಣ ಆದರೂ ಪರವಾಗಿಲ್ಲ ಅಂತ ಹೇಳಿದ್ ಹೇಗೆ? ಕಪ್ಪು ಹಣದ ವಿರುದ್ಧದ 2014ರ ಭರವಸೆ 2025ರಲ್ಲಿ ಹಣ ಯಾವುದಾದ್ರೆ ಏನು ಅನ್ನೋ ಮಟ್ಟಕ್ಕೆ ಮುಟ್ಟಿದ್ ಹೇಗೆ? ಸ್ವಿಸ್ ಬ್ಯಾಂಕ್ನಿಂದ ಹಣವನ್ನ ತಂದು ಎಲ್ಲರ ಖಾತೆಗೆ 15 ಲಕ್ಷ ಹಾಕುವಂತಹ ಜುಮ್ಲಾ ಅದೆಷ್ಟು ದೊಡ್ಡ ಮೋಸ ಆಗಿತ್ತು. ಕಪ್ಪು ಹಣದ ವಿರುದ್ಧದ ದೊಡ್ಡ ಹೋರಾಟಗಾರರ ಹಾಗೆ ತೋರಿಸ್ಕೊಂಡಿದ್ದಂಥ ಅಣ್ಣಾ ಹಜಾರೆ ಮತ್ತೆ ಬಾಬಾ ರಾಮದೇವ್ ಮತ್ತಿತರರು ಅದಾದ ನಂತರ ಸದ್ದಿಲ್ಲದೇನೆ ಅಡಗಿದ್ಯಾಕೆ? ಅವ್ರದ್ದು ನಿಜವಾಗಿನೂ ಭ್ರಷ್ಟಾಚಾರ ವಿರೋಧಿ ಆಂದೋಲನವಾಗಿತ್ತ ಅಥವಾ ಮೋದಿ ರಾಜಕೀಯಕ್ಕೆ ದಾರಿ ಮಾಡಿಕೊಡುವಂತಹ ಒಂದು ಬೃಹನ್ ನಾಟಕ ಆಗಿತ್ತ? ಮೋದಿ ಈಗ ಗುಜರಾತ್ನಲ್ಲಿ ಆಡಿರುವಂತಹ ಮಾತು ಅವತ್ತಿನದು ಕಪಟ ನಾಟಕ ಮಾತ್ರ ಆಗಿತ್ತು ಅನ್ನೋದನ್ನೇ ಸಾರಿ ಹೇಳ್ತಾ ಇದೆಯಾ? ಪ್ರಧಾನಿ ಮೋದಿಯವರ ಈಗಿನ ಮಾತು ಪ್ರಾಮಾಣಿಕ ತೆರಿಗೆದಾರರು, ಉದ್ಯಮಿಗಳು ಮತ್ತೆ ಸಣ್ಣ ವ್ಯಾಪಾರೋದ್ಯಮಿಗಳ ನೈತಿಕ ಸ್ಥೈರ್ಯವನ್ನೇ ಉಡುಗಿಸಿಬಿಡುವಂತಿಲ್ವಾ? ಪ್ರಧಾನಿ ಮೋದಿಯವರ ಮೊನ್ನೆಯ ಹೇಳಿಕೆಯೊಂದು ಎಲ್ಲರನ್ನ ಬೆಚ್ಚಿ ಬೀಳಿಸಿರುವಾಗ ಈ ಗಂಭೀರ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಯಾಕಂದ್ರೆ ಇಲ್ಲಿನ ಮಡಿಲ ಮೀಡಿಯಾಗಳು ಈ ಮಹತ್ವದ ಪ್ರಶ್ನೆಗಳನ್ನ ಚರ್ಚೆ ಮಾಡೋದಿಲ್ಲ, ಮೋದಿಜಿ ಅವರಿಗೆ ಪ್ರಶ್ನೆ ಕೇಳೋದಿಲ್ಲ. ಆದ್ರೆ ನಿಮ್ಮ VarthaBharati ನಿರಂತರವಾಗಿ ಇಂತಹ ಮಹತ್ವದ ಪ್ರಶ್ನೆಗಳನ್ನ ಆಳುವವರಿಗೆ ಕೇಳ್ತಾನೆ ಬಂದಿದೆ. ಹಾಗಾಗಿ ನೀವಿನ್ನು ನಮ್ಮ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. 2014ರಲ್ಲಿ ಅಧಿಕಾರಕ್ಕೆ ಬರುವಾಗ ಈ ದೇಶನೇ ಸಂಪೂರ್ಣ ಬದಲಾಗಿ ಹೋಗ್ಲಿದೆ ಅನ್ನೋ ಹಾಗೆ ಅಸಾಮಾನ್ಯ ಭರವಸೆಯನ್ನ ಹಿಡಿದು ನಿಂತವರು ಇದೇ ಮೋದಿಯಾಗಿದ್ರು. ಶತಕೋಟಿ ಜನರ ಮನಸ್ಸಲ್ಲಿರುವಂತಹ ಭಾವನೆಯನ್ನೇ ಅವ್ರು ಬಿಂಬಿಸ್ತಾ ಇದ್ದಾರೆ ಅಂತ ಅನ್ನಿಸ್ತು. ಅದು ಕೇವಲ ಚುನಾವಣಾ ಪ್ರತಿಜ್ಞೆ ಅನ್ನೋದಕ್ಕಿಂತಾನು ಹೆಚ್ಚಿನದಾಗಿ ಕಂಡಿತ್ತು ನಮಗೆಲ್ಲ. ದೊಡ್ಡ ನೈತಿಕ ಅಭಯದ ಹಾಗೆ, ಹೋರಾಟದ ಹಾಗೆ ಅದು ಕಂಡಿತ್ತು. ಹಗರಣಗಳಿಂದ ಬೇಸತ್ತಂತಹ ದೇಶದ ಮುಂದೆ ನಿಂತ್ಕೊಂಡು ನೈತಿಕ ಹೋರಾಟದ ಮಾತನ್ನ ಮೋದಿ ಆಡಿದಾಗ ಜನರು ಅದನ್ನ ನಂಬದೇ ಇರೋದಕ್ಕೆ ಕಾರಣಗಳೇ ಇರಲಿಲ್ಲ. ಆಗ ಅವರು ಕಪ್ಪಣದ ವಿರುದ್ಧದ ಬೃಹತ್ ಹೋರಾಟದ ಬಗ್ಗೆ ಮಾತಾಡಿದ್ರು. ಭಾರತದ ಆರ್ಥಿಕತೆಯನ್ನ ಕಾಡ್ತಿದ್ದಂಥ ಮತ್ತೆ ಅದರ ನೈತಿಕತೆಯನ್ನ ಟೊಳ್ಳು ಮಾಡಿದ್ದಂಥ ಅಕ್ರಮ ಸಂಪತ್ತಿನ ಭೂತದ ವಿರುದ್ಧ ಮೋದಿ ಮಾತು ಸಾಮಾನ್ಯ ಅಂತ ಅನ್ಸಿರ್ಲಿಲ್ಲ.
ಸ್ವಿಸ್ ಬ್ಯಾಂಕ್ ಖಾತೆಗಳಲ್ಲಿ ಕೂಡಿಟ್ಟಂತ ಹಣ ಎಲ್ಲ ವಾಪಸ್ ತಂದು ಪ್ರತಿ ಬಡ ಕುಟುಂಬದ ಖಾತೆಗೆ 15 ಲಕ್ಷ ಹಾಕಬಹುದು ಅಂತ ಹೇಳಿದಾಗ ಅದೊಂದು ಅಭೂತಪೂರ್ವ ಕೆಲಸ ಆಗಲಿದೆ ಅಂತ ಅನ್ನಿಸ್ತು. ಅದು ಕೇವಲ ಆರ್ಥಿಕ ಶುದ್ಧೀಕರಣದ ಹೇಳಿಕೆ ಆಗಿರದೇನೆ ರಾಷ್ಟ್ರೀಯ ಶುದ್ಧೀಕರಣದ ಭರವಸೆಯಾಗಿತ್ತು. 60 ತಿಂಗಳು ಅಂದ್ರೆ 5 ವರ್ಷ ಮಾತ್ರ ನನಗೆ ಕೊಟ್ಟು ನೋಡಿ, ನಾನು ಏನೇನ್ ಮಾಡ್ತೀನಿ ಅಂತ ತೋರಿಸ್ತೀನಿ ಅಂತ ಮೋದಿಜಿಯವರು ಹೇಳಿದ್ರು. ಮತದಾರರು ಕೂಡ ಅವರನ್ನ ನಂಬಿಬಿಟ್ರು. ಆದ್ರೆ ಮೋದಿಜಿಯವರು ಪ್ರಧಾನಿಯಾಗಿ 5 ಅಲ್ಲ, 10 ಅಲ್ಲ, ಈಗ 11 ವರ್ಷಗಳಾಗಿವೆ. ಆದ್ರೆ ಮೋದಿಜಿ ಕೊಟ್ಟಂತ ಆ ಭರವಸೆ ಯಾವತ್ತೋ ಬಿದ್ದು ಹೋಗಿದೆ ಅನ್ನೋದು ದೇಶದ ಜನ ಗೊತ್ತಾಗಿ ಬಹಳ ಸಮಯನೇ ಆಯ್ತು.
मेरे कांकेर के भाइयों बहनों, मुझे बताइए कि हमारी चोरी किया हुआ पैसा वापस आना चाहिए कि नहीं आना चाहिए? ये काला धन वापस आना चाहिए? ये चोर लुटेरों से एक एक रुपया वापस लेना चाहिए? इस रुपयों पर जनता का अधिकार है कि नहीं है? ये रुपया जनता के काम आना चाहिए। अरे एक बार ये जो चोर लुटेरों के पैसे विदेशी बैंकों में जमा है ना, उतने भी हम रुपये ले आए ना, तो भी हिंदुस्तान के एक एक गरीब आदमी को मुफ्त में 15-20 लाख रुपए यूं ही मिल जाएगा। इतने रुपये। ये हमारे एमपी साहब कह रहे थे रेलवे लाइन, ये काला धन वापस आ जाए, जहां चाहो वहां रेलवे कर सकते हो। ये लूट चलाई है और बेशर्म होकर के कहते हैं सरकार आप चलाते हो और पूछते मोदी को हो कि कैसे लाए। जिस दिन भारतीय जनता पार्टी को मौका मिलेगा, एक एक पाई हिंदुस्तान की वापस लाई जाएगी और हिंदुस्तान के गरीबों के लिए काम लाई जाएगी। ये जनता के पैसे हैं, गरीब के पैसे हैं। हमारा किसान खेत में मजदूरी करता है, उससे निकला हुआ धन है, वो धन पर हिंदुस्तान का अधिकार है, हिंदुस्तान के कोटि कोटि गरीबों का अधिकार है और उनको वो धन मिलना चाहिए। ये हम संकल्प कर।
ಮತ್ತೆ ಅದನ್ನ ತಾವು ಮೂರ್ಖರಾಗಿ ನಂಬಿದ್ದಕ್ಕೆ ಜನರಿಗೆ ನಾಚಿಕೆನೂ ಆಗದೆ ಇರಲಿಲ್ಲ. ಈಗ 11 ವರ್ಷಗಳ ನಂತರ ಕೂಡ ಅದು ಇನ್ನೂ ಸ್ಪಷ್ಟವಾಗಿ ಜನರಿಗೆ ಮನವರಿಕೆ ಆಗಿದೆ. ಈಗ ಕಪ್ಪು ಹಣವನ್ನ ಸ್ವಿಸ್ ಬ್ಯಾಂಕ್ನಿಂದ ತಂದು ಬಡವರಿಗೆ ಹಂಚ್ತೀನಿ ಅಂತ ಹೇಳ್ದವ್ರೆ ಈಗ ಕಪ್ಪು ಹಣ ಬಿಳಿ ಹಣ ಅನ್ನೋದೆಲ್ಲ ಅಪ್ರಸ್ತುತ ಅಂತ ಹೇಳ್ತಿರೋದು ಘೋರ ವಿಪರ್ಯಾಸ ಆಗಿದೆ. ಗುಜರಾತ್ನಲ್ಲಿ ಮಾತನಾಡಿರುವಂತಹ ಮೋದಿ ಹಣ ಕಪ್ಪು ಹಣನೋ ಬಿಳಿ ಹಣನೋ ಅಂತ ಚಿಂತೆ ಮಾಡ್ಬೇಕಾಗಿಲ್ಲ, ನಮಗ್ ಹಣ ಬರ್ಬೇಕಷ್ಟೇ ಅಂತ ಹೇಳಿರೋದು ಅವರನ್ನ ಬೆಂಬಲಿಸಿದಂತ ಎಲ್ಲರೂ ಕೂಡ ತಲೆ ತಗ್ಗಿಸುವಾಗ ಮಾಡಿದೆ. ಈಗ ಬ್ಲ್ಯಾಕ್ ಮನಿ ವೈಟ್ ಮನಿ ಅನ್ನೋದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ, ಅದು ಈ ದೇಶದಲ್ಲಿನ ಉತ್ಪಾದನೆಯಲ್ಲಿ ಹೂಡಿಕೆ ಆಗ್ಬೇಕು, ಆ ಉತ್ಪನ್ನ ಸ್ವದೇಶಿ ಅಂತ ಹೇಳೋದಿಕ್ಕೆ ಈ ದೇಶದ ಜನರ ಬೆವರು ಸಾಕು ಅಂತ ಹೇಳಿದ್ದಾರೆ.
मेरी स्वदेशी की व्याख्या बहुत सिंपल है। पैसा किसका लगता है उसे मुझे कोई लेना देना नहीं है। वो डॉलर है, पाउंड है, वो करेंसी काली है, गोरी है, मुझे कोई लेना देना नहीं, लेकिन जो प्रोडक्शन है उसमें पसीना मेरे देशवासियों का होगा।
ಅಂದ್ರೆ ಅವತ್ತು 11 ವರ್ಷಗಳ ಹಿಂದೆ ಹೇಳಿದ್ದು ಸುಮ್ಮನೆ ನಾಟಕ ಆಗಿತ್ತು ಅನ್ನೋದನ್ನ ಈಗಿನ ಮೋದಿ ಮಾತು ಮತ್ತೊಮ್ಮೆ ಬಯಲು ಮಾಡಿದೆ. ಅವ್ರದ್ದು ಯಾವತ್ತೂ ಕೂಡ ಕಪ್ಪು ಹಣದ ವಿರುದ್ಧದ ಹೋರಾಟ ಆಗಿರಲೇ ಇಲ್ಲ ಅನ್ನೋದ್ರ ಕುರಿತು ಈಗ ತಪ್ಪೊಪ್ಪಿಗೆ ಆಗಿದೆ. ಭ್ರಷ್ಟಾಚಾರದ ವಿರುದ್ಧ ಪೋಸ್ ಕೊಟ್ಟಿದ್ದವರ ರಾಜಕೀಯ ಉದ್ದೇಶ ಈಗ ಬಟಾ ಬಯಲಾಗಿದೆ. ಅವತ್ತು ಬರೀ ಚುನಾವಣಾ ಘೋಷಣೆ ಅಲ್ಲ ಅನ್ನುವಂತೆ ಕಂಡಿದ್ದು ಅದಕ್ಕಿಂತನೂ ಬೇರೇನೂ ಆಗಿರಲಿಲ್ಲ ಅನ್ನೋದು ಈಗ ಸ್ಫಟಿಕದಷ್ಟು ಸ್ಪಷ್ಟವಾಗಿದೆ. ವ್ಯವಸ್ಥಿತವಾಗಿ ಹೆಣೆಯಲಾಗಿದ್ದಂಥ ಸೈದ್ಧಾಂತಿಕ ಮುಖವಾಡ ಕಳಚಿ ಬಿದ್ದಿದೆ ಈಗ. ಅವತ್ತು ದೊಡ್ಡ ಭರವಸೆಯಾಗಿ ಕಂಡಿದ್ದು ಇವತ್ತು ಅಷ್ಟೇ ಹೀನ ಮಟ್ಟದ ಹತಾಶೆಯಾಗಿ ನಮ್ಮೆದುರಿದೆ. ಮತ್ತಿದು ಅತ್ಯಂತ ನಾಚಿಕೆಗೇಡಿನ ನಡವಳಿಕೆಯಾಗಿದೆ. ಆಧುನಿಕ ಭಾರತೀಯ ಇತಿಹಾಸದಲ್ಲೇನೆ ದೇಶದ ಜನರಿಗೆ ಇದು ಅತ್ಯಂತ ದೊಡ್ಡ ದ್ರೋಹಗಳಲ್ಲಿ ಒಂದಾಗಿದೆ. ಅವತ್ತು ಭ್ರಷ್ಟಾಚಾರದ ಸುತ್ತ ರಾಷ್ಟ್ರವ್ಯಾಪಿ ಉನ್ಮಾದ ಸೃಷ್ಟಿಯಾಗಿತ್ತು. ಅದೊಂದು ಬಹುದೊಡ್ಡ ಜನಾಂದೋಲನ ಅನ್ನೋ ಹಾಗೆ ಕಂಡಿತ್ತು. ಗಾಂಧಿವಾದ ಅನ್ನುವಂಥ ಹೆಸರಿನ ಅಣ್ಣಾ ಹಜಾರೆ ಅವರನ್ನ ಮುಂದಿಟ್ಕೊಂಡು ನಡೆದಂಥ ಈ ಭ್ರಷ್ಟಾಚಾರ ವಿರೋಧಿ ಆಂದೋಲನ ನಗರ ಪ್ರದೇಶಗಳ ಮಧ್ಯಮ ವರ್ಗದಲ್ಲಿ ಹೊಸ ಉನ್ಮಾದವನ್ನೇ ತುಂಬಿತು. ಭ್ರಷ್ಟಾಚಾರದ ವಿರುದ್ಧದ ಲೋಕ್ಪಾಲ್ ಬಗೆಗಿನ ಆಗ್ರಹಕ್ಕೆ ದೇಶನೇ ಧ್ವನಿಗೂಡಿಸ್ತು. UPA ಸರ್ಕಾರದ ವಿರುದ್ಧದ ಸಿಟ್ಟನ್ನ ವ್ಯವಸ್ಥಿತವಾಗಿ ಬಳಸ್ಕೊಂಡಂತಹ ಮತ್ತೊಂದು ರಾಜಕೀಯ ಗುಂಪು ಇಡೀ ಕಥೆಯನ್ನ ನೈತಿಕ ಕ್ರಾಂತಿ ಅಂತ ಬಿಂಬಿತವಾಗೋ ಹಾಗೆ ಬರೆದಿತ್ತು. ಕಪ್ಪಣದ ವಿರುದ್ಧ ರಾಮದೇವ್ ದೊಡ್ಡ ದನಿ ಎತ್ತಿದ್ರು. ಆಗ ದೂರದರ್ಶನದ ಪತ್ರಿಕಾಗೋಷ್ಠಿಗಳಲ್ಲಿ ಅವ್ರ ನಾಟಕ ಬಹಳ ಜೋರಾಗಿತ್ತು. ಸ್ವಿಸ್ ಬ್ಯಾಂಕ್ಗಳಲ್ಲಿ ಅಕ್ರಮ ಖಾತೆಗಳನ್ನ ಹೊಂದಿರುವಂತಹ ಭಾರತೀಯರ ಪಟ್ಟಿ ಅಂತ ಅವ್ರು ತೋರಿಸ್ತಾ ಇದ್ದಂಥ ಆ ಕಾಗದದ ತುಂಡುಗಳಿಗೂ ದೊಡ್ಡ ಬೆಲೆ ಬಂದ್ಬಿಟ್ಟಿತ್ತು. ನಾವೇನಾದ್ರೂ ಅಧಿಕಾರಕ್ಕೆ ಬಂದ್ರೆ ರಾತ್ರೋರಾತ್ರಿನೇ ಈ ದೇಶದ ಬಡತನ ನಿರ್ಮೂಲನೆ ಆಗ್ಲಿದೆ, ಭಾರತ ಅಮೆರಿಕದ ಹಾಗೆ ಬದಲಾಗ್ಲಿದೆ ಅನ್ನುವಂಥ ಕಥೆಯನ್ನ ಅವ್ರು ಹೇಳ್ತೊಡಗಿದ್ರು. ಅದೆಲ್ಲದರ ಮೂಲಕ ನರೇಂದ್ರ ಮೋದಿ ಅವರ ರಾಜಕೀಯಕ್ಕೆ ಫಲವತ್ತಾದಂತಹ ನೆಲ ಸೃಷ್ಟಿಯಾಗ್ಬಿಡ್ತು. ದೇಶದ ಜನ ಮಾತ್ರ ಏನೋ ದೊಡ್ಡ ಕ್ರಾಂತಿನೇ ಆಗ್ಬಿಡ್ಲಿದೆ ಅನ್ನುವಂಥ ಒಂದು ಭ್ರಮೆಯಲ್ಲಿದ್ರು. ಆ ಮಟ್ಟದ ಉನ್ಮಾದ ದೇಶದ ತುಂಬಾ ಹರಡ್ತು. ಆ ಭ್ರಷ್ಟಾಚಾರ ವಿರೋಧಿ ಆಂದೋಲನ UPA ಸರ್ಕಾರವನ್ನ ಬಲಿ ಪಡೆಯುವಷ್ಟು ಬಲಗೊಂಡಿತು. ಆದ್ರೆ 2014ರಲ್ಲಿ ಮೋದಿ ಹಾಗೆ ಬಿಜೆಪಿ ರಾಜಕೀಯ ಉದ್ದೇಶವನ್ನ ಸಾಧಿಸಿದ ಬಳಿಕ ನಡೆದಿದ್ದೇ ಬೇರೆ. ಅವತ್ತು ದೇಶದ ಜನರು UPA ವಿರುದ್ಧ ತಿರುಗು ಬೀಳೋ ಹಾಗೆ ಮಾಡಿದ್ದಂಥ ಅಣ್ಣಾ ಹಜಾರೆ ಮತ್ತೆ ರಾಮದೇವ್ ಆಮೇಲೆ ಪೂರ್ತಿಯಾಗಿ ಮೌನ ವಹಿಸಿದ್ರು. ಅಣ್ಣಾ ಹಜಾರೆ ಆಗ್ರಹಿಸಿದಂಥ ಈ ಲೋಕ್ಪಾಲ್ ಬಂತು, ಆದ್ರೆ ಅದು ಹಲ್ಲು ಕಿತ್ತಂತ ಹಾವಿನಾಗಿತ್ತು. 1 ಮಿಲಿಯನ್ ಜನರೊಂದಿಗೆ ಸಂಸತ್ತಿಗೆ ಮುತ್ತಿಗೆ ಹಾಕುವಂತ ಬೆದರಿಕೆ ಒಡ್ಡಿದಂಥ ರಾಮದೇವ್ ದೇಶದಲ್ಲೇನೆ ದೊಡ್ಡ ಉದ್ಯಮಿಯಾಗ್ಬಿಟ್ರು. ಈಗ ಮೋದಿ ಸರ್ಕಾರದಲ್ಲಿ ಅವರ ವ್ಯವಹಾರ ಸಾಮ್ರಾಜ್ಯ ಬಹಳ ಜೋರಾಗಿನೇ ಬೆಳೀತು. ಈಗ ಅದೇ ರಾಮದೇವ್ ಸ್ವತಃ ಬೃಹತ್ ಭ್ರಷ್ಟಾಚಾರ ಪ್ರಕರಣಗಳು ಹಾಗೆ ಕಳಪೆ ಮಾಲುಗಳ ಮಾರಾಟಗಾರನಾಗಿ ಆರೋಪಗಳ ಸರಮಾಲೆಯನ್ನೇ ಎದುರಿಸ್ತಾ ಇದ್ದಾರೆ.
ಅಣ್ಣಾ ಹಜಾರೆ ಅನ್ನುವಂಥ ವ್ಯಕ್ತಿ ಗಾಂಧಿ ಟೋಪಿಯನ್ನ ಬಳಸಿಕೊಂಡು ಬಿಜೆಪಿ ಸಂಘ ಪರಿವಾರದ ಕುತಂತ್ರದಲ್ಲಿ ಬಳಕೆಯಾದಂಥ ಮುಖವಾಡ ಅಂತ ಜನ ಉಗಿತಾ ಇದ್ದಾರೆ. ನೋಟ್ ಬ್ಯಾನ್ ವೈಫಲ್ಯದ ಬಗ್ಗೆ, ಲೋಕ್ಪಾಲ್ ದುರ್ಬಲತೆಯ ಬಗ್ಗೆ, ಚುನಾವಣಾ ಬಾಂಡ್ ಹಗರಣದ ಬಗ್ಗೆ ಮಾತಾಡೋದಕ್ಕೆ ಯಾವ ಅಣ್ಣಾ ಹಜಾರೆನೂ ಬರಲಿಲ್ಲ, ಯಾವ ರಾಮದೇವ್ ಕೂಡ ಅಬ್ಬರಿಸಲಿಲ್ಲ. 2014ರ ನಂತರದ ಅವರಿಬ್ಬರ ಜಾಣ ಕಿವುಡು ಮತ್ತೆ ಮೌನ ಬೂಟಾಟಿಕೆ ಬಹುದೊಡ್ಡ ಉದಾಹರಣೆಯಾಗಿತ್ತು. ಚಳವಳಿಯ ಹೆಸರಿನಲ್ಲಿ ಅವ್ರು ಮಾಡಿದ್ದು ಪಕ್ಷಾತೀತ ನೈತಿಕ ಹೋರಾಟವಾಗಿರಲಿಲ್ಲ, ಮತ್ತದು ಬೇಳೆ ಬಯಸ್ಕೊಳ್ಳುವಂತ ಒಂದು ದೊಡ್ಡ ನಾಟಕ ಆಗಿತ್ತು ಅನ್ನೋದು ಹೆಚ್ಚು ಕಾಲ ರಹಸ್ಯವಾಗಿನೂ ಉಳಿಲಿಲ್ಲ. UPA ಕಾಲದಲ್ಲಿ ನೈತಿಕ ಕಾವಲುಗಾರರಂತೆ ಕಾಣಿಸ್ಕೊಂಡವರು ಮೋದಿ ಸರ್ಕಾರದ ಪರಮ ಭ್ರಷ್ಟಾಚಾರಗಳಿಗೆ ಮೌನ ಸಮ್ಮತಿಯನ್ನ ಕೊಟ್ಟು ಕೂತ್ರು. ಭ್ರಷ್ಟಾಚಾರಿಗಳು ಅಂತ ಮೋದಿ ಸರ್ಕಾರನೇ ಯಾರನ್ನ ಕರೆದಿತ್ತು ಅವರೆಲ್ಲ ಅದಾದ ನಂತರ ಬಿಜೆಪಿ ವಾಷಿಂಗ್ ಮಷಿನ್ ಮೂಲಕ ಶುದ್ಧರಾಗ್ಬಿಟ್ರು. ಭ್ರಷ್ಟಾಚಾರದ ಬಗ್ಗೆ ಶೂನ್ಯ ಸಹಿಷ್ಣುತೆಯ ನೀತಿ ಪ್ರತಿಪಾದಿಸಿದಂಥ ಪಕ್ಷ ರಾಜಕೀಯ ಲಾಂಡರಿಂಗ್ಗೆ ನಿಂತು ಬಿಡ್ತು. ಭ್ರಷ್ಟಾಚಾರದ ಆರೋಪಗಳಲ್ಲಿ ಸಿಲುಕಿರುವಂತಹ ಪ್ರಬಲ ವಿರೋಧ ಪಕ್ಷದ ನಾಯಕರ ಪಟ್ಟಿಯನ್ನ ಇಟ್ಕೊಂಡು ಅವ್ರ ಮೇಲೆ ತನಿಖಾ ಏಜೆನ್ಸಿಗಳನ್ನ ಬಿಡೋದು ಶುರುವಾಯ್ತು. ಅವ್ರ ಮೇಲೆ ನಿರಂತರವಾಗಿ ದಾಳಿ ಮಾಡಿ ಹೈರಾಣಾಗುವಂತೆ ಮಾಡೋದು, ಅದಾದ ನಂತರ ರಾಜಕೀಯವಾಗಿ ಸೂಕ್ತ ಹೊತ್ತಿನಲ್ಲಿ ಅವರನ್ನ ಪಕ್ಷಕ್ಕೆ ಸೆಳೆದುಕೊಳ್ಳೋದು ವ್ಯವಸ್ಥಿತವಾಗಿ ನಡೀತು. ಮಹಾರಾಷ್ಟ್ರದಲ್ಲಿ ಅಜಿತ್ ಪವಾರ್ ಹತ್ತಾರು ಸಾವಿರ ಕೋಟಿ ಮೌಲ್ಯದ ನೀರಾವರಿ ಮತ್ತೆ ಸಹಕಾರಿ ಬ್ಯಾಂಕ್ ಹಗರಣದಲ್ಲಿ ಆರೋಪಿಯಾಗಿದ್ರು. ಬಿಜೆಪಿಯ ಭ್ರಷ್ಟಾಚಾರ ವಿರೋಧಿ ಅಭಿಯಾನದ ಪೋಸ್ಟರ್ ಬಾಯ್ ಆಗಿದ್ರು ಅವರು. ಕಡೆಗೆ ಅದೇ ಅಜಿತ್ ಪವಾರ್ ಅವರನ್ನ ಬಿಜೆಪಿ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿ ಮಾಡಲಾಯಿತು. ಅವ್ರ ವಿರುದ್ಧದ ಇಡಿ ಪ್ರಕರಣಗಳು ಎಲ್ಲೂ ಕೂಡ ಕಾಣದಂತೆ ಮಾಯವಾಗ್ಬಿಟ್ಟು. ಮೋದಿ ಸರ್ಕಾರಕ್ಕೆ ನಿಷ್ಠವಾಗಿದ್ರೆ ಭ್ರಷ್ಟಾಚಾರದ ಕಳಂಕ ತೊಳೆದು ಹೋಗ್ಬಿಡುತ್ತೆ ಅನ್ನುವಂಥ ಒಂದು ಸಂದೇಶ ಸ್ಪಷ್ಟವಾಗಿತ್ತು. ಹಿಮಂತ್ ಬಿಸ್ವಾ ಶರ್ಮಾ ಅಸ್ಸಾಂನಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವರಾಗಿದ್ದಾಗ ಬಿಜೆಪಿ ಶಾರದಾ ಚಿಟ್ ಫಂಡ್ ಮತ್ತೆ ಲೂಯಿಸ್ ಬರ್ಗರ್ ಲಂಚ್ ಹಗರಣಗಳಲ್ಲಿ ಅವ್ರ ವಿರುದ್ಧ ಚಾರ್ಜ್ ಶೀಟ್ ಅನ್ನ ಹಾಕ್ತು. ಆದ್ರೆ ಅವರು ಪಕ್ಷವನ್ನ ಬದಲಾಯಿಸಿದ ಕೂಡ್ಲೇನೆ ಆ ಒಂದು ಚಾರ್ಜ್ ಶೀಟ್ಗಳು ಕಣ್ಮರೆಯಾದವು. ಶರ್ಮಾ ಬಿಜೆಪಿಯ ಪ್ರಮುಖ ನಾಯಕರಾದ್ರು. ಅದು ಮಾತ್ರ ಅಲ್ಲದೆ ಅವರು ಬಹುಕಾಲದಿಂದ ಬಯಸಿದಂತಹ ಮುಖ್ಯಮಂತ್ರಿ ಹುದ್ದೆಗೂ ಕೂಡ ಅವ್ರು ಏರಿದ್ರು. ಒಮ್ಮೆ ಅವ್ರು ಬೆನ್ನು ಬಿದ್ದಿದಂತಹ ತನಿಖಾ ಏಜೆನ್ಸಿಗಳು ತಣ್ಣಗಾಗಿ ಹೋದ್ವು. ಪಶ್ಚಿಮ ಬಂಗಾಳದ ಸುವೇಂದು ಅಧಿಕಾರಿ ಮತ್ತೆ ಮುಕುಲ್ ರಾಯ್ರಿಂದ ಹಿಡಿದು ದೇಶಾದ್ಯಂತ ಹಲವಾರು ಇತರ ನಾಯಕರ ವಿಷಯದಲ್ಲೆಲ್ಲ ಇದೇ ರೀತಿನೇ ಆಯ್ತು. ಮಹಾಭ್ರಷ್ಟಾಚಾರಿಗಳು ಅಂತ ಅನ್ಸ್ಕೊಂಡವರೆಲ್ಲ ಬಿಜೆಪಿ ತೆಕ್ಕೆಯಲ್ಲಿ ಈಗ ಶುದ್ಧವಾಗ್ಬಿಟ್ರು. ಭ್ರಷ್ಟಾಚಾರವನ್ನ ಕಾನೂನುಬದ್ಧಗೊಳಿಸುವಂತಹ ಈ ಒಂದು ವ್ಯವಸ್ಥಿತ ಏರ್ಪಾಟು ಮೋದಿ ಸರ್ಕಾರದಲ್ಲಿ ಒಂದು ನಿರ್ಣಾಯಕ ಸಾಧನವಾಗಿ ಹೋಯಿತು. ಇಡಿ, ಸಿಬಿಐಗಳೆಲ್ಲ ಆಡಳಿತ ಪಕ್ಷದ ಏಕಶ್ಚಿತ್ ಅಸ್ತ್ರಗಳಾದವು. ಅವುಗಳ ಕಾರ್ಯಾಚರಣೆಗೆ ಸಾಕ್ಷ್ಯಗಳು ಬೇಕಾಗ್ಲಿಲ್ಲ, ಬದಲಾಗಿ ವಿಪಕ್ಷಗಳಲ್ಲಿದ್ದವರನ್ನ ಗುರಿಯಾಗಿಸೋದೇ ಅವುಗಳ ಕೆಲಸ ಆಯ್ತು. ಹಾಗೆ ಇದೇ ಹೊತ್ತಿನಲ್ಲಿ ಮೋದಿ ಸರ್ಕಾರ ತನ್ನ ಅತ್ಯಂತ ಮಹತ್ವಾಕಾಂಕ್ಷೆ ಮತ್ತೆ ವಿನಾಶಕಾರಿ ಯೋಜನೆಯಾದಂಥ ನೋಟ್ ಬ್ಯಾನ್ ಅನ್ನ ತಂತು. ನವೆಂಬರ್ 8, 2016ರಂದು ದೂರದರ್ಶನ ಭಾಷಣದಲ್ಲಿ ಪ್ರಧಾನಿ ಮೋದಿಯವರು ಭಾರತದಲ್ಲಿ ಚಾಲ್ತಿದ್ದಂಥ 86% ಕರೆನ್ಸಿಯನ್ನ ಬ್ಯಾನ್ ಮಾಡೋದಾಗಿ ಘೋಷಣೆ ಮಾಡಿದ್ರು. ಅದನ್ನ ಕಪ್ಪು ಹಣದ ಮೇಲಿನ ಸರ್ಜಿಕಲ್ ಸ್ಟ್ರೈಕ್ ಅಂತ ದೇಶದೆದುರು ಹೇಳಲಾಯ್ತು. ನಂತರ ನಡೆದದ್ದು ರಾಷ್ಟ್ರೀಯ ದುರಂತ.
Brothers and sisters, to break the grip of corruption and black money, we have decided that the 500 rupee and 1000 rupee currency notes presently in use will no longer be legal tender from midnight tonight, that is 8th November 2016. This means that these notes will not be acceptable for transaction from midnight onwards.
ದೇಶದ ಆರ್ಥಿಕತೆ ಅನ್ನೋದು ಅಧ್ವಾನ ಆಗೋಯ್ತು. ದೇಶದಲ್ಲಿ ಉದ್ಯೋಗದ ಬೆನ್ನೆಲುಬಾದಂಥ ಅನೌಪಚಾರಿಕ ವಲಯ ಛಿದ್ರವಾಗಿ ಹೋಯ್ತು. ಲಕ್ಷಾಂತರ ನೌಕರರು ತಮ್ಮ ಜೀವನೋಪಾಯವನ್ನೇ ಕಳೆದುಕೊಳ್ಳೋ ಹಾಗಾಯ್ತು. ಜನರು ತಾವು ಕಷ್ಟಪಟ್ಟು ಸಂಪಾದಿಸಿದಂಥ ಹಣವನ್ನ ಹಿಂಪಡೆಯೋದಿಕ್ಕೆ ಬ್ಯಾಂಕ್ಗಳ ಹೊರಗೆ ಸರತಿ ಸಾಲಿನಲ್ಲಿ ನಿಂತು ಕಾಯೋ ಹಾಗಾಯ್ತು. ಹಲವು ಸಾವುಗಳು ವರದಿಯಾದವು. ಕಪ್ಪು ಹಣ ಇಲ್ಲವಾಗತ್ತೆ ಅಂತ ಹೇಳಲಾಯ್ತು. ಹಾಗೆ ಕ್ಯಾಶ್ಲೆಸ್ ವ್ಯವಹಾರದ ಕಥೆಯನ್ನು ಕೂಡ ಹೇಳಲಾಯ್ತು. ಆದ್ರೆ ಕಡೆಗೆ ನಿಜವಾಗಿಯೂ ಆಗಿದ್ದೇನು? ಈ ಸತ್ಯವನ್ನ ಸ್ವತಃ RBI ಹೇಳ್ತು. ಕಪ್ಪು ಹಣ ಹೋಗ್ಲಿಲ್ಲ, ಅದನ್ನ ಔಪಚಾರಿಕ ಆರ್ಥಿಕತೆಗೆ ಮರಳಿ ತರಲಾಗಿತ್ತು. ನೋಟ್ ರದ್ದತಿ ಕೇವಲ ನೀತಿಯ ವೈಫಲ್ಯ ಆಗಿರಲಿಲ್ಲ, ಅದು ಜನರ ವಿಶ್ವಾಸ ಮತ್ತೆ ಸ್ಥೈರ್ಯವನ್ನೇ ತೆಗೆದಿತ್ತು. ದೇಶದ ಆರ್ಥಿಕತೆಗೆ ಮರ್ಮಾಘಾತ ಕೊಟ್ಟಿತ್ತು. ಆ ಆಘಾತದಿಂದ ನಮ್ಮ ಆರ್ಥಿಕತೆ ಇವತ್ತಿಗೂ ಕೂಡ ಚೇತರಿಸಿಕೊಂಡಿಲ್ಲ. ಈಗ ಅದೆಲ್ಲದಕ್ಕೂ ತಪ್ಪೊಪ್ಪಿಗೆ ಅನ್ನೋ ಹಾಗೆ ಮೋದಿ ಗುಜರಾತ್ ಭಾಷಣ ಕಾಣಿಸ್ತಾ ಇದೆ. ಭಾರತೀಯ ಆರ್ಥಿಕತೆ ಈಗ ತೀವ್ರ ಹೊಡೆತ ಎದುರಿಸ್ತಾ ಇರುವಾಗ, ಟ್ರಂಪ್ ಸುಂಕ ದೇಶವನ್ನ ಇನ್ನಷ್ಟು ಕಂಗೆಡಿಸ್ತಾ ಇರುವಾಗ ಮೋದಿ ಹೇಳ್ತಾ ಇರುವಂತ ಈ ಹೊಸ ಕಥೆಯ ಅರ್ಥ ಏನು? ಅವತ್ತು ಕಪ್ಪು ಹಣದ ವಿರುದ್ಧ ಅಬ್ಬರಿಸಿದಂತಹ ಮೋದಿ ಇವತ್ತು ತೀರಾ ಶರಣಾಗತಿಯ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಈಗ ಅವರು ಕಪ್ಪು ಹಣನೋ ಅಥವಾ ಬಿಳಿ ಹಣನೋ ಅನ್ನೋದು ವಿಷಯ ಅಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳೋ ಮೂಲಕ ಅವರು ವಿಶ್ವದ ಅಕ್ರಮ ಹಣವಂತರ ತೆರಿಗೆ ವಂಚಕರ ಪಾಲಿಗೆ ಹೊಸ ರಕ್ಷಣೆ ನೀಡಿದ್ದಾರೆ. ಯಾವ ಹಣವಾದರೂ ಸರಿ, ಭಾರತ ವ್ಯವಹಾರಕ್ಕೆ ಮುಕ್ತವಾಗಿದೆ, ಯಾವುದೇ ಪ್ರಶ್ನೆಗಳನ್ನ ಕೇಳಲಾಗೋದಿಲ್ಲ ಅನ್ನುವಂಥ ಒಂದು ಸಂದೇಶ ಅವ್ರ ಮಾತುಗಳಲ್ಲಿದೆ. ಈಗ ಹಣ ಯಾವುದಾದ್ರೂ ಸರಿ, ಯಾರದೇ ಆದ್ರೂ ಸರಿ, ಬೆವರು ಭಾರತೀಯವಾಗಿರ್ಬೇಕು ಅನ್ನೋದು ಅವರ ಹೊಸ ಸ್ವದೇಶಿ ವ್ಯಾಖ್ಯಾನ ಆಗಿದೆ. ಇದು ಭಾರತೀಯ ಶ್ರಮದ ಬೆವರನ್ನ ನೆಪ ಮಾಡಿಕೊಂಡು ಅಕ್ರಮ ಬಂಡವಾಳವನ್ನ ಶುದ್ಧಗೊಳಿಸುವಂತಹ ಮತ್ತೊಂದು ವಾಷಿಂಗ್ ಮಷಿನ್ ನೀತಿಯಾಗಿದೆ. ಇದು ರಾಷ್ಟ್ರದ ಆತ್ಮಕ್ಕೆ ವಿನಾಶಕಾರಿ ಸಂದೇಶ ಆಗಿದೆ. ಪ್ರತಿ ವರ್ಷ ತಮ್ಮ ಆದಾಯ ರಿಟರ್ನ್ಗಳನ್ನು ಸೂಕ್ಷ್ಮವಾಗಿ ಸಲ್ಲಿಸುವಂತಹ ಪ್ರಾಮಾಣಿಕ ತೆರಿಗೆದಾರರ ಪಾಲಿಗೆ ಇದು ದೊಡ್ಡ ಅವಮಾನ ಆಗಿದೆ. ಪ್ರಾಮಾಣಿಕ ಸ್ಟಾರ್ಟ್ಅಪ್ ಸಂಸ್ಥಾಪಕರ ಪಾಲಿಗೆ ಇದು ಯಾವ ಸಂದೇಶವನ್ನ ರವಾನಿಸುತ್ತೆ? ಲಂಚ ನೀಡೋದಕ್ಕೆ ನಿರಾಕರಿಸುವಂತಹ ಸಣ್ಣ ವ್ಯಾಪಾರೋದ್ಯಮಿಗಳಿಗೆ ಈ ಮೂಲಕ ಪ್ರಧಾನಿ ಮೋದಿ ಅವರು ಏನ್ ಹೇಳ್ತಾ ಇದ್ದಾರೆ? ಕಪ್ಪು ಹಣವನ್ನ ತಡಿತಾ ಇದೀವಂತ ಪ್ರತಿ ವ್ಯವಹಾರವನ್ನ ಬ್ಯಾಂಕ್ ಮೂಲಕ, UPI ಮೂಲಕ ಮಾಡ್ತಾ ಇರುವಂತಹ ಜನಸಾಮಾನ್ಯರಿಗೆ ಪ್ರಧಾನಿಯ ಹೇಳಿಕೆ ಕೊಟ್ಟಿರುವಂತಹ ಆಘಾತ ಎಂಥದ್ದು? ಇದು ರಾಷ್ಟ್ರೀಯ ಮಟ್ಟದಲ್ಲಿ ನೈತಿಕ ಅಪಾಯವನ್ನು ಸೃಷ್ಟಿ ಮಾಡುತ್ತೆ. ಅಲ್ಲಿ ಅಕ್ರಮದ ಹಾದಿಯನ್ನ ಸಹಿಸಿಕೊಳ್ಳೋದು ನಡೆಯುತ್ತೆ.
2014ರಿಂದ 2025ರವರೆಗಿನ ಈ ಪ್ರಯಾಣ ನೈತಿಕ ಅವನತಿಯ ದುರಂತದ ಕಥೆಯಾಗಿದೆ. ಭ್ರಷ್ಟಾಚಾರದ ಡ್ರ್ಯಾಗನ್ ಅನ್ನ ಕೊಲ್ಲುವಂಥ ಭರವಸೆಯೊಂದಿಗೆ ಶುರುವಾಗಿ ಆ ಡ್ರ್ಯಾಗನ್ ಅನ್ನೇ ಒಳಗೆ ಕರೀತಾ ಇರುವ ಮಟ್ಟಕ್ಕೆ ಬಂದುಬಿಟ್ಟಿದೆ. ಈಗ ಯಾವತ್ತೂ ಮುಗಿದು ಹೋಗಿದ್ದಂಥ ಈ ಕಪ್ಪಣದ ವಿರುದ್ಧದ ಯುದ್ಧ ಈಗ ಹೆಸರೇ ಇಲ್ಲದಾಗಿದೆ. ಅತಿ ದೊಡ್ಡ ಮತ್ತೆ ಘೋರ ದ್ರೋಹ ಒಂದು ಈ ದೇಶದ ಜನರ ವಿರುದ್ಧ ನಡೆದು ಹೋಗಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಮ ಅಭಿಪ್ರಾಯ ಏನು ಅಂತ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವೇನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.